ಭಾರತೀಯ ಸೇನೆಯಿಂದ ಮತ್ತೊಂದು ವಿಡಿಯೋ ಕೂಡ ರಿಲೀಸ್ ಆಗಿದೆ. ತೀಸ್ತಾ ಫೀಲ್ಡ್ ಫೈರಿಂಗ್ ರೇಂಜ್ ನಲ್ಲಿ TeestaPrahar ಪ್ರಾಕ್ಟೀಸ್ ಅನ್ನ ಮಾಡಲಾಗ್ತಾ ಇದೆ. ಪದಾತಿ ದಳ, ಫಿರಂಗಿ ದಳ, ಶಸ್ತ್ರಸಜ್ಜಿತ ಯಾಂತ್ರೀಕೃತ ಪದಾತಿ ದಳ, ವಿಶೇಷ ಪಡೆಗಳು, ವಾಯುಯಾನ ಸೈನಿಕರಿಂದ ತಾಲೀಮನ್ನ ನಡೆಸಲಾಗ್ತಾ ಇದೆ. ಪಾಕ್‌ಗೆ ನೇರವಾಗಿ ಟಕ್ಕರನ್ನ ಕೊಟ್ಟಿದೆ ಭಾರತೀಯ ಸೇನೆ. ಈ ಮೂಲಕ ವಿಶೇಷ ಪಡೆಗಳು, ವಾಯುಯಾನ ಸೈನಿಕರಿಂದ ತಾಲೀಮನ್ನ ಕೂಡ ನಡೆಸಲಾಗ್ತಾ ಇದೆ. ಆ ಕುರಿತ ಸೇನೆಯಿಂದ ಮತ್ತೊಂದು ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈ ಒಂದು ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ತೀಸ್ತಾ ಫೀಲ್ಡ್ ಫೈರಿಂಗ್ ರೇಂಜ್ ನಲ್ಲಿ ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ಗಳು ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿದ್ರು ಅನ್ನೋದರ ಕುರಿತು ಒಂದು ವಿಡಿಯೋವನ್ನ ಕೂಡ ರಿಲೀಸ್ ಮಾಡಿದೆ. ಈ ಒಂದು ವಿಡಿಯೋವನ್ನ ಕೂಡ ಗಮನಿಸ್ತಾ ಇದ್ದೀರಿ. ನಿಜಕ್ಕೂ ಆ ಒಂದು ವಿಡಿಯೋವನ್ನ ಗಮನಿಸಿದಂತಹ ಸಂದರ್ಭದಲ್ಲಿ ರೋಮಾಂಚಕವಾಗಿದೆ ಅಷ್ಟೂ ವಿಡಿಯೋಗಳು. ಮತ್ತೆ ಒಂದು ಕಡೆ ಈ ವಿಡಿಯೋ ರಿಲೀಸ್ ಆಗಿದೆಯಲ್ಲ, ಇದನ್ನ ನೋಡ್ತಾ ಇದ್ರೆ ಎಷ್ಟು ಭಯಂಕರವಾಗಿ ಇರುತ್ತೆ, ಮತ್ತೆ ಇಷ್ಟು ಕಷ್ಟವನ್ನ ಪಡ್ತಾರೆ ನಮ್ಮ ಸೈನಿಕರು ಅಂತ ಯಾರೂ ಕೂಡ ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ. ಅಷ್ಟು ನೋಡೋದಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆಯೋ, ಮತ್ತೆ ಅಲ್ಲಿ ಕೆಲಸ ಮಾಡೋದಿದೆಯಲ್ಲ ಅಷ್ಟು ಒಂದು ಕಡೆ ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ತೀಸ್ತಾ ಫೀಲ್ಡ್ ಫೈರಿಂಗ್ ರೇಂಜ್ ನಲ್ಲಿ TeestaPrahar ಪ್ರಾಕ್ಟೀಸ್ ಯಾವ ರೀತಿಯಾಗಿ ಆಗ್ತಾ ಇದೆ ಅನ್ನೋದನ್ನ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಇದರಲ್ಲಿ ಪದಾತಿ ದಳ, ಫಿರಂಗಿ ದಳ, ಶಸ್ತ್ರಸಜ್ಜಿತ ಯಾಂತ್ರೀಕೃತ ಪದಾತಿ ದಳ, ವಿಶೇಷ ಪಡೆಗಳು, ವಾಯುಯಾನ ಸೈನಿಕರಿಂದ ತಾಲೀಮನ್ನ ನಡೆಸಲಾಗ್ತಾ ಇದೆ. ಪಾಕ್‌ಗೆ ನೇರವಾಗಿ ಟಕ್ಕರನ್ನ ಕೊಟ್ಟಿದ್ದಾರೆ ಭಾರತೀಯ ಸೇನೆಯ ಸಿಬ್ಬಂದಿಗಳು. ಸೇನೆಯಲ್ಲಿ ಕರ್ತವ್ಯ ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನೋದಕ್ಕೆ ಈ ವಿಡಿಯೋಗಳು ಕೂಡ ಸಾಕ್ಷಿ. ಮತ್ತೆ ನಮ್ಮ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕು ಅನ್ನೋದು ಬಹಳಷ್ಟು ಜನರ ಕನಸು ಕೂಡ ಹೌದು. ನಮ್ಮ ದೇಶಕ್ಕಾಗಿ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನುವಂತಹ ಹಪ. ಸೇನೆಯ ಅಭಿವೃದ್ಧಿಗೆ ಯಾವುದೇ ರೀತಿಯಾದಂತಹ 1 ರೂಪಾಯಿ ಸರಿಯಾದಂತಹ ಖರ್ಚುಗಳಾಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ.